ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ನಾವು ತೊಂಬತ್ತ ಮೂರನೇ ಶ್ಲೋಕದಲ್ಲಿ ಪ್ರಾರಂಭದ ನಾಲ್ಕು ನಾಮಗಳನ್ನು ನೋಡಿದ್ವಿ ಮೊನ್ನೆ ದಿನ. ಮುಂದಿನ ನಾಮಗಳು ಅಭಿಪ್ರಾಯ ಪ್ರಿಯಾರ ಪ್ರಿಯಾರ್ಹ ಅರ್ಹಪ್ರಿಯಕೃತ್. ಅಭಿಪ್ರಾಯ ಎನ್ನುವಂತಹ ಶಬ್ದಕ್ಕೆ ಅರ್ಥ ಅಭಿ ಅಂತ ಹೇಳಿದ್ರೆ ನಮ್ಮೆಲ್ಲರ ಸುತ್ತಮುತ್ತ ಅಭಿ
ಕೇಳಿಸ್ತಾ ಇಲ್ಲ.
ಹೀಗೆ ಪರಮಾತ್ಮ ಅಭಿಪ್ರಾಯ ಎಲ್ಲದರ ಒಳಗಡೆ ಮತ್ತು ಹೊರಗಡೆ ಎಲ್ಲಾ ಕಡೆ ಪ್ರಕೃಷ್ಟನಾಗಿ ಇರುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಅಭಿಪ್ರಾಯ ಎಂಬುದಾಗಿ ಹೆಸರು. ಇನ್ನು ಎಲ್ಲ ಹಾ
ಆಚಾರ್ಯ ಇನ್ನೊಂದ್ಸಲಿ ಹೇಳಿ, ಅದು ನಿಮ್ದು ನಿಮ್ದು ಕೇಳಿಸ್ತಿಲ್ಲ, ಕೇಳಿಸ್ತಿಲ್ಲ ಅದು.
ಈಗ ಕೇಳಿಸ್ತಿದೇನ?
ಅದು ಈ ಈ ಶಬ್ದದ ಅರ್ಥ ಇನ್ನೊಂದ್ಸಲಿ ಹೇಳಿ ದಯವಿಟ್ಟು.
ಇವಾಗ ಕೇಳಿಸ್ತಾ ಇದೆಯಲ್ಲ?
ಹಾ, ಈಗ ಕೇಳಿಸ್ತಿದೆ.
ಸರಿ ಸರಿ. ಅಭಿ ಅಂತ ಹೇಳಿದ್ರೆ ಅಭಿತಃ ಅಂದ್ರೆ ಎಲ್ಲ ಕಡೆ ಸುತ್ತಮುತ್ತ ಪ್ರಕೃಷ್ಟವಾಗಿ ಇರುವವನು ಪರಮಾತ್ಮ ಅಂತ. ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ಎಂಬುದಾಗಿ ಹೇಳುವಂತೆ ಎಲ್ಲದರ ಒಳಗಡೆ ಮತ್ತು ಹೊರಗಡೆ ವ್ಯಾಪ್ತನಾಗಿ ಪ್ರಕೃಷ್ಟನಾಗಿ ಇರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅಭಿಪ್ರಾಯ ಎಂಬುದಾಗಿ ಹೆಸರು. ಇನ್ನೊಂದು, ಎಲ್ಲ ಶಾಸ್ತ್ರ ಗ್ರಂಥಗಳ ಪ್ರಧಾನ ಅಭಿಪ್ರಾಯ ಪರಮಾತ್ಮನೇ ಅಂತ. ಎಲ್ಲ ಶಾಸ್ತ್ರ ಗ್ರಂಥಗಳು, ವೇದಗಳು, ಉಪನಿಷತ್ತುಗಳು, ಪುರಾಣಗಳು ಎಲ್ಲವೂ ಕೂಡ ಪ್ರಧಾನವಾಗಿ ಪರಮಾತ್ಮನನ್ನೇ ತಿಳಿಸ್ಲಿಕ್ಕೆ ಹೊರಟಿದ್ದಾವೆ. ಹಾಗಾಗಿ ಪರಮಾತ್ಮನಿಗೆ ಅಭಿಪ್ರಾಯ.
ಆಚಾರ್ಯ ಕೇಳಿಸ್ತಾ ಇಲ್ಲ.
ಆಚಾರ್ಯ ಕೇಳಿಸ್ತಾ ಇಲ್ಲ. ಒಂಥರ ಇದು ಹ್ಯಾಂಗ್ ಆಗ್ಬಿಟ್ಟಿದೆ, ಹಂಗ ಹ್ಯಾಂಗ್ ಆಗಿದೆ.
ಅಂದ್ರೆ ಕಟ್ಕಟ್ಟಾಗಿ ಕೇಳಿಸ್ತಾ ಇದಾರಾ ಹೇಗೆ?
ಇಲ್ಲ, ಕೇಳಿಸ್ಲೇ ಇಲ್ಲ. ಪುರಾ ಎಲ್ಲಾ ಗ್ರಂಥಗಳು ಎಲ್ಲಾ ಪುರಾಣಗಳಿಂದ ಅಂತ ಏನೋ ಹೇಳ್ತಾ ಇದ್ರಿ.
ಹೌದಾ, ಒಂದ್ ಸೆಕೆಂಡು. ಪ್ರಿಯಾರ್ಹ ಎಂಬುದಾಗಿ ಇದು ಕೇಳಿಸ್ತಾ ಇದೆನಾ?
ಕೇಳ್ಸ ಕೇಳ್ಸತ್ತೆ.
ಸರಿ ಸರಿ.
ಹಾ, ಎಸ್ ಸರ್, ಎಸ್.
ಹಾ, ಪ್ರಿಯಾರ್ಹ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಪ್ರಿಯ ಅಂತ ಹೇಳಿದ್ರೆ ಪ್ರೀತಿ, ಭಕ್ತಿ, ಇದಕ್ಕೆ ಪ್ರಿ ಪ್ರಿಯ ಎನ್ನುವುದಾಗಿ ಕರೀತಾರೆ. ಇದಕ್ಕೆ ಅರ್ಹನಾದಂತಹ ವ್ಯಕ್ತಿ ಪರಮಾತ್ಮ ಅಂತ. ಅಂದ್ರೆ ಪ್ರೀತಿ ಮಾಡಲಿಕ್ಕೆ ಅರ್ಹನಾದಂತಹ ವ್ಯಕ್ತಿ ಪರಮಾತ್ಮ. ಪ್ರೀತಿ ಅಂತ ಹೇಳಿದ್ರೆ ಮತ್ತೆ ಬೇರೆ ಏನೋ ಅಲ್ಲ, ಮಧ್ವಾಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಹೇಳುವಂತೆ ಪರಮಾತ್ಮನಲ್ಲಿ ಮಾಡುವಂತಹ ಪ್ರೀತಿಯೇನೆ ಭಕ್ತಿ ಅಂತ ಕರ್ಸ್ಕೊಳ್ಳುತ್ತೆ ಎಂಬುದಾಗಿ ಹೇಳ್ತಾರೆ. ಮಹಾತ್ಮ್ಯ ಜ್ಞಾನ ಪೂರ್ವಸ್ತು ಸುದೃಢ ಸರ್ವತೋಧಿಕ ಸ್ನೇಹ ಭಕ್ತಿ ರೀತಿ ಪ್ರೋಕ್ತಃ ಅಂತ. ಪರಮಾತ್ಮನಲ್ಲಿ ಮಾಡುವಂತಹ ಸ್ನೇಹ, ಪ್ರೀತಿ ಇದೇ ಭಕ್ತಿ ಅಂತ ಕರ್ಸ್ಕೊಳ್ಳುತ್ತೆ. ಹಾಗಾಗಿ ಪ್ರೀತಿಗೆ ಅತ್ಯಂತ ಅರ್ಹನಾದಂತಹ ವ್ಯಕ್ತಿ, ಭಕ್ತಿಗೆ ಅತ್ಯಂತ ಅರ್ಹನಾದಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಪ್ರಿಯಾರ್ಹ ಎಂಬುದಾಗಿ ಹೆಸರು. ಮುಂದಿನ ನಾಮ ಅರ್ಹ ಪ್ರಿಯಕೃತ ಎಂಬುದಾಗಿ. ಅರ್ಹ ಪ್ರಿಯಕೃತ್ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಜಗತ್ತಿನಲ್ಲಿ ಯಾರು ಅರ್ಹ ವ್ಯಕ್ತಿಗಳು ಅಂತ ಇರ್ತಾರೋ, ಅರ್ಥಾತ್ ಪರಮಾತ್ಮನಲ್ಲಿ ವಿಶೇಷವಾಗಿ ಭಕ್ತಿಯನ್ನು ಮಾಡ್ತಾರೋ ಅವರನ್ನು ಪರಮಾತ್ಮ ಏನ್ ಮಾಡ್ತಾನೆ, ಪ್ರಿಯಕೃತ್, ತನಗೆ ಪ್ರೀತಿ ಪಾತ್ರರನ್ನಾಗಿ ಮಾಡ್ತಾನೆ ಅಂತೆ. ಯಾಕೆ ಅಂತ ಹೇಳಿದ್ರೆ, ಪರಮಾತ್ಮ ಯಾರಿಗೆ ತನ್ನ ನಿಜವಾದಂತಹ ಸ್ವರೂಪವನ್ನು ತೋರಿಸ್ತಾನೆ ಅಂತ ಹೇಳಿದ್ರೆ ಪರಮಾತ್ಮನಿಗೆ ಅನ್ನಿಸ್ಬೇಕಂತೆ, ಇವನು ನನ್ನ ನಿಜವಾದಂತಹ ಭಕ್ತ, ಇವನು ನನ್ನಲ್ಲಿ ನಿಜವಾದಂತಹ ನಿಷ್ಕಾಮವಾದಂತಹ ಭಕ್ತಿಯನ್ನು ಮಾಡಿದ್ದಾನೆ ಅಂತ. ಆವಾಗ ಪರಮಾತ್ಮ ತನ್ನ ಸ್ವರೂಪವನ್ನು ತೋರಿಸ್ತಾನೆ ಎಂಬುದಾಗಿ ಹೇಳ್ತಾರೆ.
ಯಮೈವೇಶ ವೃಣತೆ ತೇನ ಲಭ್ಯ ಅಂತ ಪರಮಾತ್ಮನಿಗೆ ಅನಿಸಬೇಕು ಅಂತ ಹೇಳ್ತಾರೆ. ಹಾಗೆ ಪರಮಾತ್ಮ ಯಾರು ಅರ್ಹನಾದಂತಹ ವ್ಯಕ್ತಿ ಇದ್ದಾನೋ ಅಂಥವರನ್ನು ತನಗೆ ಪ್ರಿಯಕೃತ, ಪ್ರೀತಿಪಾತ್ರನನ್ನಾಗಿ ಮಾಡ್ಕೊಳ್ತಾನೆ. ಅವನನ್ನು ತನ್ನ ನಿಜವಾದಂತಹ ಭಕ್ತ ಅಂತ ಸ್ವೀಕಾರ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಅರ್ಹ ಪ್ರಿಯಕೃತ ಎಂಬುದಾಗಿ ಹೆಸರು. ಇನ್ನೊಂದು ಅರ್ಥ, ಅಂತಹ ಅರ್ಹರಾದಂತಹ ವ್ಯಕ್ತಿಗಳನ್ನು ಜಗತ್ತಿನಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಪ್ರೀತಿ ಪ್ರೀತಿಪಾತ್ರರನ್ನಾಗಿ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಅರ್ಹ ಪ್ರಿಯಕೃತ್ ಎಂಬುದಾಗಿ ಹೆಸರು. ಕೊನೆಯ ನಾಮ ಪ್ರೀತಿ ವರ್ಧನಃ ಎಂಬುದಾಗಿ. ಪರಮಾತ್ಮ, ನಾವು ಪರಮಾತ್ಮನಲ್ಲಿ ಭಕ್ತಿ ಮಾಡಲಿಕ್ಕೆ ಸ್ವಲ್ಪ ಪ್ರಯತ್ನ ಮಾಡ್ತೇವೆ, ಕೊನೆಗೆ ಅದು ಅಭಿವೃದ್ಧಿ ಆಗ್ತಾ ಆಗ್ತಾ ಹೋಗುತ್ತೆ. ಅಭಿವೃದ್ಧಿ ಆಗೋದು ಯಾರಿಂದ ಅಂತ ಹೇಳಿದ್ರೆ ಆ ಪರಮಾತ್ಮನಿಂದಾಗಿ ಅಂತ. ಹೀಗೆ ಪರಮಾತ್ಮ ತನ್ನಲ್ಲಿ ಮಾಡುವಂತಹ ಪ್ರೀತಿ ಎಂಬುದು ಅದು ನಿಷ್ಕಾಮವಾದಂತಹ ಸ್ವಚ್ಛವಾದಂತಹ ಪ್ರೀತಿ ಭಕ್ತಿಯಾಗಿದ್ದರೆ ಅದನ್ನು ವರ್ಧನಃ ಬೆಳೆಸ್ತಾನೆ, ಅವರ ಭಕ್ತಿ ಇನ್ನಷ್ಟು ಜಾಸ್ತಿ ಆಗುವಂತೆ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಪ್ರೀತಿವರ್ಧನಃ ಎಂಬುದಾಗಿ ಹೆಸರು. ಇನ್ನು ಲೋಕದ ಜನರಲ್ಲಿ ಅವರವರ ಯೋಗ್ಯತೆಗೆ ಅನುಸಾರವಾಗಿ ಪ್ರೀತಿ ಅಭಿವೃದ್ಧಿಯಾಗುವಂತೆ ಪರಮಾತ್ಮ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಪ್ರೀತಿವರ್ಧನಃ ಎಂಬುದಾಗಿ ಹೆಸರು. ಮುಂದಿನ ಶ್ಲೋಕ ತೊಂಬತ್ತ ನಾಲ್ಕನೇ ಶ್ಲೋಕ. ವಿಹಾಯ ಸಗತಿರ್ಜ್ಯೋತಿ ಸುರುಚಿರ್ಹುತಭುಗ್ವಿಭುಃ ರವಿರ್ವಿರೋಚನ ಸೂರ್ಯ ಸವಿತಾ ರವಿಲೋಚನಃ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಒಂಬತ್ತು ಪರಮಾತ್ಮನ ನಾಮಗಳ ಚಿಂತನೆ ಅನ್ನೋದು ಇದೆ. ವಿಹಾಯ ಸಗತಿ ಜ್ಯೋತಿ ಸುರುಚಿ ಹುತಭುಗ್ವಿಭುಃ ರವಿ ವಿರೋಚನಃ ಸೂರ್ಯ ಸವಿತಾ ರವಿಲೋಚನಃ ಎಂಬುದಾಗಿ ಒಟ್ಟು ಒಂಬತ್ತು ಪರಮಾತ್ಮನ ನಾಮಗಳ ಚಿಂತನೆ ಎಂಬುದು ಇದೆ. ವಿಶೇಷವಾಗಿ ಈ ಶ್ಲೋಕದಲ್ಲಿ ಸಂಪೂರ್ಣವಾಗಿ ಪರಮಾತ್ಮ ಎಲ್ಲ ವಿಧವಾದಂತಹ ಬೆಳಕಿಗೆ ಒಡೆಯ ಅಂತ. ಅಂದರೆ ಆಕಾಶದಲ್ಲಿ, ಸೂರ್ಯನಲ್ಲಿ, ಚಂದ್ರನಲ್ಲಿ, ಅಗ್ನಿಯಲ್ಲಿ, ಹೀಗೆ ನಾವು ಜಗತ್ತಿನಲ್ಲಿ ಯಾವುದ್ಯಾವುದು ಬೆಳಕನ್ನು ಕೊಡುವಂತಹ ಸಾಧನ ಪರಿಕರಗಳು ಅಂತ ಇವೆಯೋ ಆ ಎಲ್ಲದರ ಒಳಗಡೆನೂ ಕೂಡ ನಿಂತುಕೊಂಡು ಜಗತ್ತಿಗೆ ಬೆಳಕನ್ನು ಕೊಡುವಂಥವನು ಪರಮಾತ್ಮ ಅನ್ನೋದು ಈ ಎಲ್ಲ ಈ ಒಂದು ಶ್ಲೋಕದ ಪ್ರಧಾನ ತಾತ್ಪರ್ಯ. ಅದರಲ್ಲಿ ಮೊದಲ ನಾಮ ವಿಹಾಯಸ ಗತಿಹಿ ಎಂಬುದಾಗಿ.
ನಮಗೆ ಬೆಳಕು ಬರಬೇಕು ಅಂತ ಹೇಳಿದ್ರೆ ಪ್ರಧಾನವಾಗಿ ಬೇಕಾದದ್ದು ಸ್ಪೇಸ್, ಆಕಾಶ ಅಂತ. ಅಂತಹ ವಿಹಾಯಸ ಅಂತ ಹೇಳಿದ್ರೆ ಆಕಾಶ ಅಂತ. ಆಕಾಶದ ಅಸ್ತಿತ್ವಕ್ಕೆ ಕಾರಣನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವಿಹಾಯಸ ಗತಿಹಿ ಎಂಬುದಾಗಿ ಹೆಸರು. ಆಕಾಶದ ಅಸ್ತಿತ್ವಕ್ಕೆ, ಇರುವಿಕೆಗೆ ಕಾರಣನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವಿಹಾಯಸ ಗತಿಹಿ ಎಂಬುದಾಗಿ ಹೆಸರು. ಮತ್ತು ಆಕಾಶ ಹೇಗೆ ಎಲ್ಲ ಕಡೆ ವ್ಯಾಪ್ತವಾಗಿ ಇದೆಯೋ ಹಾಗೆ ಪರಮಾತ್ಮನು ಎಲ್ಲ ಕಡೆ ತನ್ನ ಗತಿಯನ್ನು ಇಟ್ಟವನು, ವ್ಯಾಪ್ತನಾದವನು. ಹಾಗಾಗಿ ಪರಮಾತ್ಮನಿಗೆ ವಿಹಾಯಸ ಗತಿಹಿ ಎಂಬುದಾಗಿ ಹೆಸರು. ಮತ್ತೆ ಆಕಾಶದ ಎಲ್ಲ ಕಡೆ ಸಂಚಾರ ಮಾಡುವಂಥದ್ದು ಯಾವುದು? ವಾಯುದೇವರು. ವಾಯು ಸರ್ವತ್ರ ಗೋಮಹಾನ್ ಎಂಬುದಾಗಿ ಹೇಳ್ತಾರೆ. ಅಂತಹ ಆಕಾಶದೆಲ್ಲೆಡೆ ಸಂಚಾರ ಮಾಡುವಂತಹ ವಾಯುದೇವರಲ್ಲಿ ಅಂತರ್ಯಾಮಿಯಾಗಿ ಇರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವಿಹಾಯಸ ಗತಿಹಿ ಎಂಬುದಾಗಿ ಹೆಸರು. ಇನ್ನು ವಿಹಾಯಸ ಅಂತ ಹೇಳಿದ್ರೆ ಆಕಾಶ. ನಮ್ಮೆಲ್ಲರ ಹೃದಯಾಕಾಶದಲ್ಲಿ, ಹೃದಯ ಎಂಬಂತಹ ಆಕಾಶದಲ್ಲಿ ಅವಗತಿ ಇರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವಿಹಾಯಸ ಗತಿಹಿ ಎಂಬುದಾಗಿ ಹೆಸರು. ಇನ್ನು ವಿಹಾಯಸ ಅಂತ ಹೇಳಿದ್ರೆ ಗಣಪತಿ, ಆಕಾಶಕ್ಕೆ ಅಭಿಮಾನಿಯಾದಂತಹ ಗಣಪತಿ. ಅವನಲ್ಲಿ ಗತಃ ಅಂತರ್ಯಾಮಿಯಾಗಿ ಇರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವಿಹಾಯಸ ಗತಿಹಿ ಎಂಬುದಾಗಿ ಹೆಸರು. ಹೀಗೆ ಅನೇಕ ಅರ್ಥಗಳು. ಆಕಾಶಕ್ಕೆ ಪರಮಾತ್ಮ ನಿಯಾಮಕ, ಹಾಗಾಗಿ ವಿಹಾಯಸ ಗತಿಹಿ. ಆಕಾಶ ಎಲ್ಲ ಕಡೆ ವ್ಯಾಪ್ತವಾಗಿರುವಂತೆ ಪರಮಾತ್ಮನು ಎಲ್ಲ ಕಡೆ ವ್ಯಾಪ್ತವಾಗಿದ್ದಾನೆ, ಹಾಗಾಗಿ ವಿಹಾಯಸ ಗತಿಹಿ. ಆಕಾಶದ ಎಲ್ಲ ಕಡೆ ಸಂಚಾರ ಮಾಡುವಂತಹ ವಾಯುದೇವರಲ್ಲಿ ಪರಮಾತ್ಮ ಅಂತರ್ಯಾಮಿ ಇದ್ದಾನೆ, ಹಾಗಾಗಿ ವಿಹಾಯಸ ಗತಿಹಿ. ನಮ್ಮ ಹೃದಯಾಕಾಶದಲ್ಲಿ ಪರಮಾತ್ಮ ಸನ್ನಿಹಿತನಾಗಿದ್ದಾನೆ, ಹಾಗಾಗಿ ವಿಹಾಯಸ ಗತಿಹಿ. ಮತ್ತು ಆಕಾಶದ ಅಭಿಮಾನಿಯಾದಂತಹ ಗಣಪತಿಯಲ್ಲಿ ಅಂತರ್ಯಾಮಿಯಾಗಿದ್ದಾನೆ, ಹಾಗಾಗಿ ವಿಹಾಯಸ ಗತಿಹಿ ಎಂಬುದಾಗಿ ಪರಮಾತ್ಮನಿಗೆ ಹೆಸರು. ಮುಂದಿನ ನಾಮ ಜ್ಯೋತಿಹಿ ಎಂಬುದಾಗಿ. ಜ್ಯೋತಿಹಿ ಅಂತ ಹೇಳಿದ್ರೆ ಬೆಳಕು ಅಂತ.
ಇಡೀ ಜಗತ್ತಿಗೆ ಪರಮಾತ್ಮನೇ ದೊಡ್ಡ ಬೆಳಕು, ಹಾಗಾಗಿ ಜ್ಯೋತಿಹಿ ಎಂಬುದಾಗಿ ಹೆಸರು. ಮತ್ತು ಎಲ್ಲ ಜ್ಯೋತಿಗಳಿಗೆ ಆ ಜ್ಯೋತಿಯನ್ನು ಕೊಟ್ಟಂಥವನು, ಎಲ್ಲ ಸೂರ್ಯ ಚಂದ್ರಾದಿಗಳಿಗೆ ಆ ಬೆಳಕನ್ನು ಕೊಟ್ಟಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಜ್ಯೋತಿಹಿ ಎಂಬುದಾಗಿ ಹೆಸರು. ಇನ್ನು ಜ್ಯೋತಿಹಿ ಎನ್ನುವಂತಹ ಶಬ್ದಕ್ಕೆ ಅಗ್ನಿ ಅಂತ ಅರ್ಥ ಇದೆ, ಸಾಮಾನ್ಯ ಬೆಳಕು ಅಂತ ಅರ್ಥ ಇದೆ, ದಿವಾಕರ ಅಂದ್ರೆ ಸೂರ್ಯ ಅಂತ ಅರ್ಥ ಇದೆ, ಕಣ್ಣು ಅಂತ ಅರ್ಥ ಇದೆ, ಮತ್ತೆ ನಕ್ಷತ್ರಗಳು ಎಂಬುದಾಗಿ ಅರ್ಥ ಇದೆ. ಹೀಗೆ ಸೂರ್ಯ, ಅಗ್ನಿ, ನೇತ್ರ ಅಂದ್ರೆ ಕಣ್ಣು, ಬೆಳಕು ಮತ್ತು ನಕ್ಷತ್ರಗಳಲ್ಲಿ ಸನ್ನಿಹಿತನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಜ್ಯೋತಿಹಿ ಎಂಬುದಾಗಿ ಹೆಸರು. ಮುಂದಿನ ನಾಮ ಸುರುಚಿಹಿ ಎಂಬುದಾಗಿ. ರುಚಿಹಿ ಅಂತ ಹೇಳಿದ್ರೆ ಪರಮಾತ್ಮ ಯಾರಿಗೆ ರುಚಿಸುತ್ತಾನೋ ಅದೇನಾಗಿರುತ್ತೆ ಅಂತ ಹೇಳಿದ್ರೆ ಅದು ನಿಜವಾದಂತಹ ರುಚಿ ಅಂತ. ಅಂತ ಹೇಳಿದ್ರೆ ಸುಮ್ಮ ಸುಮ್ಮನೆ ಯಾವುದನ್ನೋ ರುಚಿ ಅಂತ ತಿಳ್ಕೊಳ್ತೇವೆ, ಆದರೆ ನಿಜವಾದಂತಹ ರುಚಿಯಾದಂತಹ ವಸ್ತು, ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಅದು ಪರಮಾತ್ಮ ಅಂತ. ಅವನು ಸುರುಚಿಹಿ ಅಂತ ಅಂದರೆ ಎಂದೂ ಕೆಡದೇ ಇರುವಂತಹ ರುಚಿ, ಅಂದ್ರೆ ಇಷ್ಟವಾಗುವಂತಹ ವ್ಯಕ್ತಿ ಅಂತ ಹೇಳಿದ್ರೆ ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸುರುಚಿಹಿ ಎಂಬುದಾಗಿ ಹೆಸರು. ಇನ್ನು ರುಚಿ ಅನ್ನುವಂತಹ ಶಬ್ದಕ್ಕೆ ಕಾಂತಿ, ಬೆಳಕು ಅಂತ ಅರ್ಥ ಇದೆ. ಪರಮಾತ್ಮ ಎಂದೂ ಕಡಿಮೆಯಾಗದೇ ಇರುವಂತಹ ಉತ್ತಮವಾದಂತಹ ಬೆಳಕು. ಹಾಗಾಗಿ ಪರಮಾತ್ಮನಿಗೆ ಸುರುಚಿಹಿ ಎಂಬುದಾಗಿ ಹೆಸರು. ಮುಂದಿನ ನಾಮ ಹುತಭುಗ್ ವಿಭುಹು ಎಂಬುದಾಗಿ. ಹುತಭುಕ್ ಎನ್ನುವಂತಹ ಶಬ್ದಕ್ಕೆ ಅರ್ಥ ಅಗ್ನಿ ಅಂತ. ನಾವು ಹುತ ಆಹುತಿ ಹಾಕಿದಂಥದ್ದನ್ನು ಹೋಮಾದಿಗಳಲ್ಲಿ ಅದನ್ನು ಭುಕ್ ಅಂತ ಹೇಳಿದ್ರೆ ಬೂದಿಯಾಗಿ ಮಾಡುವವನು, ಸ್ವೀಕಾರ ಮಾಡುವವನು ಅಂತ ಅಗ್ನಿದೇವರಿಗೆ ಹೆಸರು. ಪರಮಾತ್ಮ ಏನಾಗಿದ್ದಾನೆ? ಹುತಭುಗ್ ವಿಭುಹು ಅಂತ. ಅಂತಹ ಹುತಭುಕ್ಕಿಗೂ ಅರ್ಥಾತ್ ಅಗ್ನಿದೇವರಿಗೂ ಕೂಡ ವಿಭುಹು ಒಡೆಯನಾಗಿದ್ದಾನೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಹುತಭುಗ್ ವಿಭುಹು ಎಂಬುದಾಗಿ ಹೆಸರು. ನಾವು ಹೋಮ ಮಾಡಿದ್ದನ್ನು ಸ್ವೀಕಾರ ಮಾಡುವಂತಹ ಅಗ್ನಿದೇವರಿಗೂ ಪರಮಾತ್ಮ ಒಡೆಯನಾಗಿದ್ದಾನೆ. ಹಾಗಾಗಿ ಹುತಭುಗ್ ವಿಭುಹು ಎಂಬುದಾಗಿ ಹೆಸರು. ಇನ್ನು ಸ್ವಯಂ ಪರಮಾತ್ಮನೇನೆ ಹುತಭುಕ್ಕಾಗಿದ್ದಾನೆ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಯಜ್ಞಗಳ ಸಾರಭಾಗವನ್ನು ಸ್ವೀಕಾರ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಹುತಭುಕ್ ವಿಭುಹು ಎಂಬುದಾಗಿ ಹೆಸರು.
ಮುಂದಿನ ನಾಮ ರವಿಹಿ ಎಂಬುದಾಗಿ. ರವಿಹಿ ಎನ್ನುವಂತಹ ಶಬ್ದಕ್ಕೆ ಅರ್ಥ ಸೂರ್ಯ ಅಂತ. ಪರಮಾತ್ಮ ಆ ರವಿಯ ಸೂರ್ಯನ ಅಂತರ್ಯಾಮಿಯಾಗಿ ಇದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ರವಿಹಿ ಎಂಬುದಾಗಿ ಹೆಸರು. ಇನ್ನೊಂದು ರು ಶಬ್ದೆ ಎಂಬುದಾಗಿ ಧಾತು. ಅಂದರೆ ರವಿ ಅನ್ನೋದಕ್ಕೆ ಶಬ್ದ ಮಾಡುವುದು ಅಂತ ಅರ್ಥ ಇದೆ. ರುವಂತಿ ಅನೇನ ಇತಿ ರವಿಹಿ ಅಂತ. ಅಂದರೆ ಜಗತ್ತಿನಲ್ಲಿ ಯಾರ್ಯಾರು ಪರಮಾತ್ಮನನ್ನು ಸ್ತೋತ್ರ ಮಾಡ್ತಾರೆ, ಸ್ತೋತ್ರ ಮಾಡಬೇಕು ಅಂತ ಹೇಳಿ ಶಬ್ದ ಮಾಡಬೇಕು. ಅಂತಹ ಜಗತ್ತಿನಲ್ಲಿರುವಂತಹ ಎಲ್ಲ ಶಬ್ದಗಳಿಗೂ ಮೂಲನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ರವಿಹಿ ಎಂಬುದಾಗಿ ಹೆಸರು. ಸೂರ್ಯನಲ್ಲಿ ಅಂತರ್ಯಾಮಿಯಾಗಿ ಇದ್ದುಕೊಂಡು ಇಡೀ ಜಗತ್ತನ್ನು ಬೆಳಗಿಸುವಂಥವನು ಪರಮಾತ್ಮ, ಹಾಗಾಗಿ ರವಿಹಿ. ರು ಶಬ್ದ ಎಂಬುದಾಗಿ ಧಾತು, ಎಲ್ಲ ಶಬ್ದಗಳಿಗೂ ಮೂಲನಾದವನು ಪರಮಾತ್ಮ, ಎಲ್ಲ ಶಬ್ದಗಳಿಂದಲೂ ವಾಚ್ಯನಾದವನು, ಸರ್ವ ಶಬ್ದ ವಾಚ್ಯ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ರವಿಹಿ ಎಂಬುದಾಗಿ ಹೆಸರು. ಮುಂದಿನ ನಾಮ ವಿರೋಚನಃ ಎಂಬುದಾಗಿ. ವಿರೋಚನಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ರೋಚನ ಅಂತ ಹೇಳಿದ್ರೆ ಬೆಳಗಿಸುವುದು ಅಂತ. ವಿರೋಚನಃ ಪರಮಾತ್ಮ ವಿವಿಧವಾಗಿ ಜಗತ್ತನ್ನು ಬೆಳಗಿಸ್ತಾನೆ ಅಂತ. ವಿವಿಧವಾಗಿ ಅಂತ ಹೇಳಿದ್ರೆ ನಕ್ಷತ್ರಗಳ ಮೂಲಕ, ಚಂದ್ರನ ಮೂಲಕ, ಸೂರ್ಯನ ಮೂಲಕ, ಅಗ್ನಿಯ ಮೂಲಕ, ಹೀಗೆ ವಿವಿಧವಾಗಿ ಪರಮಾತ್ಮ ಜಗತ್ತನ್ನು ಬೆಳಗಿಸ್ತಾನೆ. ಹಾಗಾಗಿ ಪರಮಾತ್ಮನಿಗೆ ವಿರೋಚನಃ ಎಂಬುದಾಗಿ ಹೆಸರು. ಇನ್ನು ವಿರೋಚನ ಅಂತ ಹೇಳಿದ್ರೆ ಯಾವ ಪ್ರಸಿದ್ಧರಾದಂತಹ ಬಲಿಚಕ್ರವರ್ತಿಯ ತಂದೆ, ಅಂತಹ ವಿರೋಚನನ ಅಂತರ್ಯಾಮಿಯಾಗಿ ಇದ್ದಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವಿರೋಚನಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಸೂರ್ಯ ಎಂಬುದಾಗಿ. ಸೂರ್ಯ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಪ್ರಧಾನ ಅರ್ಥ ಸೂರ್ಯ ಅಂತ. ಅಂತಹ ಸೂರ್ಯನಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಸೂರ್ಯ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ಸೂರಿಭಿಹಿ ಈಯತೆ ಇತಿ ಸೂರ್ಯ ಅಂತ. ಸೂರಿಗಳು ಅಂತ ಹೇಳಿದ್ರೆ ಜ್ಞಾನಿಗಳು. ಆ ಜ್ಞಾನಿಗಳಿಂದಾಗಿ ಪರಮಾತ್ಮ ಹೊಂದಲ್ಪಡುತ್ತಾನೆ. ಈಯತೆ ಅಂತ ಹೇಳಿ ಇಣುಗತವು ಅಂತ ಧಾತು, ಹೊಂದಲ್ಪಡುತ್ತಾನೆ, ತಿಳಿಯಲ್ಪಡುತ್ತಾನೆ ಅಂತ.
ಹಾಗಾಗಿ ಪರಮಾತ್ಮನಿಗೆ ಸೂರ್ಯ ಎಂಬುದಾಗಿ ಹೆಸರು. ಇನ್ನೊಂದು, ಎಲ್ಲವನ್ನೂ ಕೂಡ ಸ್ರುವತಿ, ಪ್ರೇರೇಪಣೆ ಮಾಡುತ್ತಾನೆ ಅಂತ. ಅಂದರೆ ರಾತ್ರಿಯಾದಾಗ ಮನುಷ್ಯ ತಾನೇನ್ ಮಾಡ್ತಾನೆ, ಒಂದು ಬೆಳಗ್ಗಿನಿಂದ ಆದಂತಹ ಸುಸ್ತು ಮುಂತಾದಂಥವುಗಳಿಂದಾಗಿ, ಸೋಮಾರಿತನದಿಂದಾಗಿ ನಾವು ಆದಷ್ಟು ಎಲ್ಲ ಕೆಲಸವನ್ನು ಕೂಡ ಬಿಟ್ಟು ಮಲಗಿಕೊಳ್ಳುತ್ತೇವೆ. ಅದೇ ಸೂರ್ಯನ ಬೆಳಕು ನಮ್ಮ ಮೇಲೆ ಬಿದ್ದಾಗ ಏನಾಗುತ್ತೆ, ಹೊಸ ಒಂದು ಚೇತರಿಕೆ, ಒಂದು ಪ್ರೇರಣೆ ಎಂಬುದು ಉಂಟಾಗುತ್ತೆ. ಹಾಗಾಗಿ ತನ್ನ ಬೆಳಕಿನ ಮೂಲಕ, ಶಾಖದ ಮೂಲಕ ಜಗತ್ತನ್ನು ಪ್ರೇರಣೆಗೊಳಿಸುವವನು, ಹೊಸದೊಂದು ಕೆಲಸ ಮಾಡಲಿಕ್ಕೆ ಪ್ರೇರಣೆಯನ್ನು ಕೊಡುವಂಥವನು ಪರಮಾತ್ಮ, ಹೊಸ ಹುಮ್ಮಸ್ಸನ್ನು ಕೊಡುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸೂರ್ಯ ಎಂಬುದಾಗಿ ಹೆಸರು. ಅಂದರೆ ಸೂರ್ಯನೂ ಆ ಕೆಲಸವನ್ನು ಮಾಡುತ್ತಾನೆ, ಬೆಳಗ್ಗೆ ಆ ಬೆಳಕನ್ನು ಕೊಡುವ ಮೂಲಕ. ಅವನ ಅಂತರ್ಯಾಮಿಯಾಗಿ ಇದ್ದುಕೊಂಡು ಪರಮಾತ್ಮನು ಕೂಡ ನಮಗೆ ಹೊಸ ಕೆಲಸವನ್ನು ಮಾಡಲಿಕ್ಕೆ ಸ್ಫೂರ್ತಿಯನ್ನು ಕೊಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸೂರ್ಯ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಸವಿತಾ ಎಂಬುದಾಗಿ. ಸವಿತಾ ಎನ್ನುವಂತಹ ಶಬ್ದಕ್ಕೆ ಅರ್ಥ ಸೂತೆ ಜಗತ್ ಇತಿ ಸವಿತಾ ಅಂತ. ಸೂತೆ ಅಂತ ಹೇಳಿದ್ರೆ ಹಡೆದದ್ದು ಅಂತ. ಇಡೀ ಜಗತ್ತನ್ನು ಹಡೆದವನು, ಸೃಷ್ಟಿ ಮಾಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸವಿತಾ ಎಂಬುದಾಗಿ ಹೆಸರು. ಇಡೀ ಜಗತ್ತನ್ನು ಪಡೆದವನು, ಸೃಷ್ಟಿ ಮಾಡಿದವನು ಪರಮಾತ್ಮ, ಹಾಗಾಗಿ ಸವಿತಾ. ಇನ್ನು ಗಾಯತ್ರಿ ಮಂತ್ರ ಪ್ರತಿಪಾದ್ಯನಾದಂತಹ ಸವಿತೃವೆಯಲ್ಲಿ, ಸೂರ್ಯನಲ್ಲಿ ಅಂತರ್ಯಾಮಿಯಾಗಿ ಇರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸವಿತಾ ಎಂಬುದಾಗಿ ಹೆಸರು. ಮತ್ತೆ ಮುಂದೆ ಇನ್ನೊಂದು ಸಲ ಈ ನಾಮ ಬರುತ್ತೆ, ಆವಾಗ ಇನ್ನಷ್ಟು ಅರ್ಥಗಳನ್ನು ನೋಡೋಣ. ಕೊನೆಯ ನಾಮ ರವಿಲೋಚನಃ ಎಂಬುದಾಗಿ. ರವಿಲೋಚನಃ ಶಬ್ದಕ್ಕೆ ಅರ್ಥ ರವಿ ಅಂದ್ರೆ ಸೂರ್ಯ ಪರಮಾತ್ಮನ ಲೋಚನದಿಂದಾಗಿ ಹುಟ್ಟಿದ, ಕಣ್ಣಿನಿಂದಾಗಿ ಹುಟ್ಟಿದ ಅಂತ. ನಾವು ಪುರುಷ ಸೂಕ್ತದಲ್ಲಿ ಕೇಳುವಂತೆ ಚಕ್ಷು ಸೂರ್ಯೋ ಅಜಾಯತ ಮುಖಾದಿಂದ್ರಶ್ಚಾಗ್ನಿಶ್ಚ ಎಂಬುದಾಗಿ ಮುಂದೆ ಕೇಳುವಂತೆ ಪರಮಾತ್ಮನ ಚಕ್ಷುರಿಂದ್ರಿಯದಿಂದಾಗಿ, ಕಣ್ಣಿನಿಂದಾಗಿ ಹುಟ್ಟಿದವನು ಯಾರು ಅಂತ ಹೇಳಿದ್ರೆ ಅದು ಸೂರ್ಯ.
ಹಾಗಾಗಿ ಪರಮಾತ್ಮನಿಗೆ ರವಿಲೋಚನಃ, ರವಿಯನ್ನು ತನ್ನ ಲೋಚನದ ಮೂಲಕ, ಕಣ್ಣಿನ ಮೂಲಕ ಸೃಷ್ಟಿ ಮಾಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ರವಿಲೋಚನಃ ಎಂಬುದಾಗಿ ಹೆಸರು. ಇನ್ನು ಆ ರವಿಗೆ, ಸೂರ್ಯನಿಗೆ ತನ್ನ ದೃಷ್ಟಿಯ ಮೂಲಕನೇನೆ, ತನ್ನ ಕಣ್ಣಿ ಲೋಚನದ ಮೂಲಕವೇನೆ ಆ ಜಗತ್ತನ್ನು ಬೆಳಗಿಸುವಂತಹ ಶಕ್ತಿಯನ್ನು ಕೊಟ್ಟಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ರವಿಲೋಚನಃ ಎಂಬುದಾಗಿ ಹೆಸರು. ಹೀಗೆ ವಿಹಾಯಸಗತಿ ಜ್ಯೋತಿ ಸುರುಚಿ ಹುತಭುಗ್ವಿಭು ರವಿ ವಿರೋಚನಃ ಸೂರ್ಯ ಸವಿತ ರವಿಲೋಚನಃ ಎಂಬುದಾಗಿ ಒಟ್ಟು ಒಂಬತ್ತು ನಾಮಗಳ ಚಿಂತನೆ ಎಂಬುದು ಈ ಒಂದು ತೊಂಬತ್ತ ನಾಲ್ಕನೇ ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.